ನಾಟ್ಯರಾಣಿ ಶಾಂತಲಾ ಕಾದಂಬರಿಯ ಮುಂದುವರೆದ ಭಾಗ. ಬಪ್ಪರಸನು ಮಾತು ಕೊಟ್ಟಿದ್ದ ಮೇರೆಗೆ ಅಂದು ಬೆಳಿಗ್ಗೆ ತಾವು ಗೆಜ್ಜೆ ಶಬ್ದ ಕೇಳಿದ ಮನೆಯವರ ವೃತ್ತಾಂತವನ್ನು ತಮ್ಮ ಗೂಢಚಾರರಿಂದ ಅರಿತು ಮಧ್ಯಾಹ್ನ ಆರೋಗಣೆಯ ವೇಳೆಯಲ್ಲಿ ಆ ಮಾತನ್ನೆತ್ತಿದ. ಬೆಳಿಗ್ಗೆ ನಾನು ಹೇಳಿದ ಒಂದು ಮಾತು ಪ್ರಭುಗಳಿಗೆ ನೆನಪಿರಬಹುದು. ನೀನು ಎಷ್ಟೋ ಮಾತುಗಳನ್ನು ಹೇಳಿದೀಯೆ. ನಿನ್ನ ಮಾತುಗಳನ್ನೆಲ್ಲ ನೆನಪಿಡುವ ಪಕ್ಷದಲ್ಲಿ ನನ್ನ ತಲೆಯಲ್ಲಿ ಅದಕ್ಕೆ ಒಂದು ಕಣಜವನ್ನು ಸ್ಥಾಪಿಸಬೇಕಾದೀತು. ಅಷ್ಟೂ ವಿಷಯಗಳನ್ನು ಪ್ರಭುಗಳ ಮುಂದೆ ಅರಿಕೆ ಮಾಡುವ ಶಕ್ತಿ ನನ್ನಲ್ಲಿದ್ದರೆ ದೊರೆಗಳನ್ನು ಪ್ರಾರ್ಥಿಸಿ ಆಸ್ಥಾನ ವಿದ್ವಾಂಸನಾಗುತ್ತಿದ್ದೆ. ಅಧಿಕ ಪ್ರಸಂಗಿ ಎಂದು ಅಣ್ಣನವರು ನಿನಗೆ ಆಗ ಒಂದು ಬಿರುದನ್ನೂ ಕೊಡಬಹುದಾಗಿತ್ತು. ಅದಿರಲಿ, ಯಾವ ಮಾತನ್ನು ನೀನೀಗ ನೆನಪು ಮಾಡುತ್ತಿರುವುದು? ಸತ್ಪುರುಷರ ಮನಸ್ಸು ಅಪಾತ್ರದಲ್ಲಿ ಎಂದಿಗೂ ನೆಲೆಸುವುದಿಲ್ಲ ಎಂದು ನಾನು ಹೇಳಿದುದು. ಅದು ನೀನು ಹೇಳಿದ ಸುಭಾಷಿತವೋ, ಕಾಳಿದಾಸ ಕವಿ ಶಾಕುಂತಲ ನಾಟಕದಲ್ಲಿ ಹೇಳಿರುವುದು. ಈಗ ನೀವೇ ದುಷ್ಯಂತ ಮಹಾರಾಜರೆಂದುಕೊಳ್ಳೋಣ. ಶಿವಗಂಗೆ ಕ್ಷೇತ್ರವೇ ಕಣ್ವರ ಆಶ್ರಮ. ಸರಿ, ಇನ್ನು ಶಕುಂತಲೆಯ ಸೃಷ್ಟಿಯಾಗಬೇಕು. ದುಷ್ಯಂತನ ಮನಸ್ಸು ಶಕುಂತಲೆಯ ಮೋಹಕ ರೂಪವನ್ನು ಕಂಡು ಆಕರ್ಷಿತವಾದರೆ ನಮ್ಮ ದುಷ್ಯಂತನ ಮನಸ್ಸು ನವೀನ ಶಕುಂತಲೆಯ ಕಾಲಿನ ಗೆಜ್ಜೆಯ ಶಬ್ದದಿಂದಲೇ ಆಕರ್ಷಿತವಾಗಿದೆ. ಒಗಟನ್ನು ಬಿಟ್ಟು ನೇರವಾಗಿ ವಿಷಯವನ್ನು ತಿಳಿಸುತ್ತೀಯಾ, ಇಲ್ಲವೇ ರಾಜಭಟರ ಚಾಟಿಯ ಏಟಿನ ಸವಿ ಬೇಕೇ? ಕುತೂಹಲ ಹೆಚ್ಚಿದರೆ ಅದರ ಸಮಾಧಾನಕ್ಕೆ ಆಲಸ್ಯವಾದಷ್ಟೂ ಕೋಪವೂ ಹೆಚ್ಚುತ್ತದೆ ಪ್ರಭು. ತಮ್ಮ ಕೋಪ ತಮ್ಮ ಹೃದಯದಲ್ಲಿ ಹುದುಗಿರುವ ಕುತೂಹಲದ ಬಾಹ್ಯ ಪ್ರದರ್ಶನ. ನೀನು ಹಾಳಾಗಿ ಹೋಗು ಬಪ್ಪ. ನೀನು ಏನನ್ನೂ ಹೇಳಲೂ ಬೇಡ, ನನ್ನ ಕುತೂಹಲವನ್ನು ಕೆರಳಿಸಲೂ ಬೇಡ. ಹಾಗಿದ್ದರೆ ವಿಷಯವನ್ನು ಹೇಳಿಯೇ ಬಿಡುತ್ತೇನೆ. ನಾವು ಬೆಳಿಗ್ಗೆ ನೋಡಿದುದು ಈ ಊರಿನ ಪೆರ್ಗಡೆ ಸಿಂಗಿಮಯ್ಯನ ಮನೆ. ನೃತ್ಯ ಮಾಡುತ್ತಿದ್ದವಳು ಅವನ ತಂಗಿಯ ಮಗಳು ಶಾಂತಲಾ. ಶಾಂತಲಾ ಎಂದು ಬಿಟ್ಟಿದೇವನು ಆ ಪದವನ್ನು ಹೃದಯದಲ್ಲಿ ಮುಚ್ಚಿಟ್ಟುಕೊಳ್ಳುತ್ತಿರುವನೋ ಎಂಬಂತೆ ಉಚ್ಚರಿಸಿ, ಎಷ್ಟು ಚೆನ್ನಾಗಿದೆ ಈ ಹೆಸರು ಎಂದು ಮೆಚ್ಚುಗೆಯನ್ನು ತೋರಿಸಿದ. ರಾಜಧಾನಿಗೆ ಹಿಂದಿರುಗಲು ನನಗೆ ಅಪ್ಪಣೆ ಕೊಡುತ್ತೀರಾ ಪ್ರಭು ಎಂದು ಬಪ್ಪರಸನು ಇದ್ದಕ್ಕಿದ್ದಂತೆ ಕೇಳಿದ. ಇದೇಕೋ ನಿನಗೆ ರಾಜಧಾನಿಗೆ ಹಿಂದಿರುಗಲು ಆತರ? ರಾಜಮಾತೆಯವರನ್ನು ಕಾಣಬೇಕಾಗಿದೆ. ಏಕೆ? ಪ್ರಭುಗಳಿಗೆ ಬೇಗ ಮದುವೆ ಮಾಡಿ ಎಂದು ಹೇಳುವುದಕ್ಕೆ. ನಾನು ಮದುವೆಯಾಗುವುದಕ್ಕೆ ನಿನ್ನ ಮಧ್ಯಸ್ಥಿಕೆ ಏಕೆ? ನನ್ನ ಜೀವವನ್ನು ಉಳಿಸಿಕೊಳ್ಳುವುದಕ್ಕೆ ಅದೊಂದೇ ಮಾರ್ಗ. ನಿನ್ನ ಜೀವಕ್ಕೆ ಈಗ ಬಂದಿರುವ ಆಪತ್ತೇನು? ಬೆಳಿಗ್ಗೆ ಗೆಜ್ಜೆಗಳ ಶಬ್ದವನ್ನು ಕೇಳಿ ಪ್ರಭುಗಳು ಗಾಳಿ ಸವಾರಿಯನ್ನು ಕಡಿಮೆ ಮಾಡಿದಿರಿ.
ಈಗ ಆ ಹೆಣ್ಣಿನ ಹೆಸರನ್ನು ಕೇಳಿದ ಕೂಡಲೇ ಎಂದೂ ಯಾರ ವಿಷಯದಲ್ಲೂ ಹೇಳದ ಮೆಚ್ಚಿಕೆಯ ಮಾತನ್ನು ಹೇಳಿದಿರಿ. ಇನ್ನು ನೀವು ಅವಳ ರೂಪವನ್ನು ನೋಡಿ ಅವಳನ್ನು ಮದುವೆಯಾಗುತ್ತೇನೆಂದು ಹಠ ಮಾಡಿಬಿಟ್ಟರೆ ನನ್ನ ಗತಿ ಆಯಿತು. ಇಷ್ಟಕ್ಕೆಲ್ಲ ನಾನೇ ಮೂಲವೆಂದು ರಾಜಮಾತೆಯವರು ನನ್ನ ಚರ್ಮ ಸುಲಿಸಿಬಿಡುತ್ತಾರೆ. ನಿನ್ನ ಮೈಮೇಲೆ ಚರ್ಮವಿರುವುದೇ ಎಂದಾದರೂ ಸುಲಿಸಿಕೊಳ್ಳುವುದಕ್ಕಾಗಿ. ಆ ಕಷ್ಟವನ್ನು ರಾಜಮಾತೆಯವರ ತನಕ ನಾನು ಬಿಡಬೇಕಲ್ಲ. ನೀನು ಸಂಗ್ರಹಿಸಿರುವ ವಿಷಯವನ್ನೆಲ್ಲ ಹೇಳದಿದ್ದರೆ ರಾಜಧಾನಿಯಲ್ಲಿ ನೀನು ನಿರೀಕ್ಷಿಸಿರುವ ಕೆಲಸ ಶಿವಗಂಗೆಯಲ್ಲೇ ನಡೆದು ಹೋಗುತ್ತದೆ. ಇದಕ್ಕೇ ನಮ್ಮ ಹಿರಿಯರು ದೊರೆಗಳ ಸಹವಾಸ ಮಾಡಬೇಡ ಎಂದು ಬುದ್ಧಿವಾದ ಹೇಳುತ್ತಿದ್ದುದು. ಈಗ ಸಹವಾಸ ಮಾಡಿ ಆಯಿತಲ್ಲ, ಮುಂದೆ ಸಾಗಲಿ ನಿನ್ನ ವರದಿ. ಅಡಿಗೆಯ ಊಳಿಗದವನು ಅವರಿಗೆ ಪಾಯಸ ಬಡಿಸಲು ಸಮಯ ಕಾದು ತುಸು ದೂರದಲ್ಲಿ ಪಾಯಸದ ಪಾತ್ರೆಯನ್ನು ಹಿಡಿದು ನಿಂತಿದ್ದ. ಅವನನ್ನು ಕಂಡ ಬಪ್ಪರಸನು, ಅರೆಕ್ಷಣ ಅವಕಾಶ ಕೊಡಬೇಕು. ಪಾಯಸವನ್ನು ಕುಡಿದು ಅನಂತರ ಮುಂದುವರಿಸುತ್ತೇನೆ. ಹಿತಕರವಾದ ವಿಷಯವನ್ನು ಹೇಳಲು ಆರಂಭಿಸಿ ನಡುವೆ ಪಾಯಸದ ಆಸೆಯಿಂದ ನಿಲ್ಲಿಸುವುದು ಸರಿಯಲ್ಲ ಎಂದ. ಅದೂ ಆಗಲಿ, ಇವನಿಗೆ ಎರಡು ಬಟ್ಟಲು ಪಾಯಸ ಹಾಕು. ಬಪ್ಪರಸನು ಪಾಯಸವನ್ನು ಸವಿಯುತ್ತಾ, ಆ ಮಹಾತಾಯಿಯ ಹೆಸರು ಹೇಳಿದುದಕ್ಕೇ ಇಂಥ ರುಚಿಕರವಾದ ಪಾಯಸ ದೊರೆಯಿತೆಂದರೆ ಆಕೆ ಇನ್ನೆಂಥ ಪುಣ್ಯವತಿಯೋ ಕಾಣೆ ಎಂದು ಬಿಟ್ಟಿದೇವನ ಕಡೆ ನೋಡುತ್ತಾ ಹೇಳಿದ. ನನ್ನ ಕಡೆ ಏಕೆ ನೋಡುತ್ತೀ? ಬೇಕಿದ್ದರೆ ಇನ್ನೂ ಒಂದು ಬಟ್ಟಲು ಹಾಕಿಸಿಕೊ. ಹೇಗೂ ನೀನು ಹೊಟ್ಟೆಬಾಕ, ಅಧಿಕ ಪ್ರಸಂಗಿ, ಅವೆರಡೂ ಒಂದು ಜೋಡಿ ತಾನೇ? ನಾನೀಗ ಹೇಳುವುದನ್ನು ಗಮನವಿಟ್ಟು ಕೇಳಿ ಪ್ರಭು. ಆಮೇಲೆ ನೀನು ಇದನ್ನು ಹೇಳಲಿಲ್ಲ ಅದನ್ನು ಹೇಳಲಿಲ್ಲ ಎನ್ನಬೇಡಿ. ಶಾಂತಲಾದೇವಿ ಅಸಾಧಾರಣ ರೂಪವತಿ. ಆಕೆಯದು ದೇವತಾ ಸೌಂದರ್ಯ. ಉಭಯನಾಟ್ಯ ಪ್ರವೀಣೆ, ಸಂಗೀತ ಸರಸ್ವತಿ, ಪ್ರತ್ಯುತ್ಪನ್ನ ವಾಚಸ್ಪತಿ, ವಿವೇಕೈಕ ಬೃಹಸ್ಪತಿ, ದಯಾರಸಾಮೃತಪೂರ್ಣೆ, ಭಗವದ್ಭಕ್ತೆ. ಇದೇನು ಅವಳ ವಿಷಯದಲ್ಲಿ ಕಾವ್ಯವನ್ನು ಬರೆಯಲು ಹೊರಟಿರುವೆಯಾ ಬಪ್ಪಾ? ಅಥವಾ ಪಾಯಸದಲ್ಲಿ ಗಸಗಸೆಯನ್ನು ಅರೆದಿರುವುದು ಹೆಚ್ಚಾಗಿದೆಯೋ? ನನ್ನಂಥ ಸಾಮಾನ್ಯನಿಂದಲೂ ಕಾವ್ಯರಚನೆ ಮಾಡಿಸಬಲ್ಲ ಕ್ರಿಯಾಶಕ್ತಿ ಆಕೆಯಲ್ಲಿದೆಯಂತೆ ಪ್ರಭು. ಪಟ್ಟಣದ ಜನರು ಹೇಳಿದ ಮಾತುಗಳನ್ನು ತಮ್ಮಲ್ಲಿ ಯಥಾವತ್ತಾಗಿಯೇ ಅರಿಕೆ ಮಾಡುತ್ತಿದ್ದೇನೆ. ಅವಳ ತಂದೆತಾಯಿಗಳು? ವಂಶ? ಅವಳ ತಂದೆ ಮಾರಸಿಂಗಯ್ಯ, ತಾಯಿ ಮಾಚಿಕಬ್ಬೆ. ಅವರದು ವಂಶಪಾರಂಪರ್ಯವಾಗಿಯೂ ನರ್ತನ ಕಲೆಯ ಮನೆತನ. ಕಲೆಯ ಆರಾಧನೆಯೇ ಅವರ ಜೀವನದ ಉಸಿರು. ಮಾಚಿಕಬ್ಬೆಯ ತಾಯಿ ಬಾಚಿಕಬ್ಬೆಯನ್ನು ಬಲದೇವ ದಂಡನಾಯಕರು ಕೈಹಿಡಿದಿದ್ದರು. ಅವರ ಕಾರಣವಾಗಿ ಪ್ರಭುಗಳ ತಂದೆ ಎರೆಯಂಗರು ಬಾಚಿಕಬ್ಬೆಯ ಮಗ ಶಿಂಗಿಮಯ್ಯನಿಗೆ ಈ ಊರ ಹೆಗ್ಗಡೆತನವನ್ನು ದಯಪಾಲಿಸಿದರು. ಎಂದರೆ ಶಿಂಗಿಮಯ್ಯನು ನಮ್ಮ ಅರಸೊತ್ತಿಗೆಯಲ್ಲಿ ಒಬ್ಬ ಅಧಿಕಾರಿಯಾಯಿತು.
ಹೌದು ಪ್ರಭು, ಅವನೂ ತಮ್ಮ ಆಶ್ರಿತನೇ. ಅವನ ತಂಗಿಯ ಮಗಳೇ ಶಾಂತಲಾದೇವಿ. ಶಿಂಗಿಮಯ್ಯನನ್ನು ನಾವು ಕಾಣಲು ಬಯಸುತ್ತೇವೆಂದು ಹೇಳಿ ಕಳಿಸು ಬಪ್ಪರಸ. ಬಿಟ್ಟಿದೇವನು ಊಟ ಮಾಡಿ ಬಿಡಾರದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವಾಗ ಬಪ್ಪರಸನು ಶಿಂಗಿಮಯ್ಯನನ್ನು ಕರೆಸಿಕೊಂಡು ಬೇರೊಂದು ಕಡೆ ಮಾತಾಡುತ್ತಿದ್ದ. ಪ್ರಭುಗಳು ನನ್ನನ್ನು ಕಾಣಲು ಬಯಸಿದರೆಂದು ಓಲೇಕಾರ ಬಂದು ಹೇಳಿದ. ಅದಕ್ಕೆ ಕಾರಣ ತಮಗೇನಾದರೂ ತಿಳಿದಿದೆಯೇ ಬಪ್ಪರಸರೇ? ಹೀಗೆಂದು ಕುತೂಹಲದಿಂದ ಶಿಂಗಿಮಯ್ಯನು ಕೇಳಿದ. ಅರಸರ ಮನಸ್ಸಿನಲ್ಲಿರುವುದು ಯಾರಿಗೆ ತಿಳಿಯುತ್ತದೆ ಹೆಗ್ಗಡೆಯವರೇ? ಒಟ್ಟಿನ ಮೇಲೆ ನೋಡುವುದಾದರೆ ರಾಜದೃಷ್ಟಿ ನಿಮ್ಮ ಮೇಲೆ ಬಿದ್ದಿರುವ ಹಾಗಿದೆ. ನನ್ನಿಂದ ಅಂಥ ಅಪರಾಧ ಏನಾಗಿದೆ? ನನಗೆ ತಿಳಿದ ಮಟ್ಟಿಗೆ ನಾನು ಯಾವ ಅಪರಾಧವನ್ನೂ ಮಾಡಿಲ್ಲವಲ್ಲ. ಎಂದರೆ ಅಪರಾಧ ಮಾಡಿದರೆ ಮಾತ್ರ ರಾಜದೃಷ್ಟಿ ಬೀಳುತ್ತದೆಂದು ತಿಳಿದಿರಾ? ನಿಮ್ಮ ಒಳಿತಕ್ಕೂ ಬೀಳಬಹುದಲ್ಲ. ಒಳಿತಾಗುವುದಕ್ಕೂ ಒಂದು ಕಾರಣ ಬೇಕಲ್ಲ. ನಿಮ್ಮ ತಂಗಿಯ ಮಕ್ಕಳಲ್ಲಿ ಒಬ್ಬಾಕೆ ನರ್ತನ ಪ್ರವೀಣೆಯೆಂದು ತಿಳಿಯಬಂತು, ನಿಜವೇ? ನರ್ತನ ನಮ್ಮ ಮನೆತನಕ್ಕೇ ಬಂದಿರುವುದು. ನಮ್ಮ ಹಿರಿಯರ ಕಾಲದಿಂದಲೂ ನಮ್ಮ ಹೆಣ್ಣು ಮಕ್ಕಳು ನರ್ತನದಲ್ಲಿ ಪರಿಣಿತರಾಗಿರುತ್ತಾರೆ. ಪ್ರಭುಗಳು ನಿಮ್ಮ ಸೋದರ ಸೊಸೆಯ ನರ್ತನವನ್ನು ನೋಡಲು ಬಯಸಬಹುದು. ಹೊಯ್ಸಳ ಅರಸರ ಕೃಪೆ ನಮ್ಮ ಮೇಲೆ ಬೀಳುವುದು ನಮ್ಮ ಭಾಗ್ಯವೆಂದೇ ನಾನು ಭಾವಿಸುತ್ತೇನೆ. ಆದರೆ ಈ ವಿಷಯದಲ್ಲಿ ನಾನು ಸ್ವತಂತ್ರನಲ್ಲ. ಎಂದರೆ? ಪ್ರಭುಗಳ ಅಪೇಕ್ಷೆಯನ್ನು ಶಿರಸಾವಹಿಸಿ ನನ್ನ ತಂಗಿಯ ಮಗಳು ಶಾಂತಲೆಗೆ ತಿಳಿಸುತ್ತೇನೆ. ಎಲ್ಲಿಯೇ ಆಗಲಿ, ಯಾರ ಸಮ್ಮುಖದಲ್ಲೇ ಆಗಲಿ ನರ್ತಿಸಬೇಕೆಂದು ನಾನು ಕಡ್ಡಾಯಪಡಿಸಲಾರೆ. ಅದು ಆಕೆಯ ಮನೋಧರ್ಮಕ್ಕೆ ಒಳಪಟ್ಟುದು. ಹೀಗೆಂದು ನೀವು ಪ್ರಭುಗಳ ಮುಂದೆ ಹೇಳುತ್ತೀರಾ? ನರ್ತನ ಒಂದು ಕಲೆ ಬಪ್ಪರಸರೇ. ನಾವು ಅದಕ್ಕೆ ಕಲೆಯ ಸ್ಥಾನಮಾನಗಳನ್ನೇ ಕೊಟ್ಟಿದ್ದೇವೆ. ಕಲೆಯು ನೈಸರ್ಗಿಕವಾಗಿ ಹೃದಯದಿಂದ ಹೊಮ್ಮಿ ಬರುವುದೇ ಹೊರತು ಕೋರಿದಾಗ ಬರುವುದಲ್ಲ. ನನ್ನ ತಂಗಿಯ ಮಗಳಾದರೂ ಹುಟ್ಟು ಕಲಾವಿದೆ. ಅವಳ ಮನಸ್ಸಿಗೆ ಬಂದ ಹೊರತು ಯಾರು ಏನೂ ಹೇಳಿದರೂ ನರ್ತಿಸುವವಳಲ್ಲ. ಅವಳಂಥವಳ ವಿಷಯದಲ್ಲಿ ನಾನು ಹೇಗೆ ಹೊಣೆಗಾರಿಕೆ ವಹಿಸಲಿ? ಆದರೆ ಪ್ರಭುಗಳು ನಿಮ್ಮಂತೆಯೇ ಯೋಚಿಸದೆ ಹೋದರೆ? ಆಗ ಅದು ನಮ್ಮ ದೌರ್ಭಾಗ್ಯವಾಗುತ್ತದೆ. ರಾಜದೃಷ್ಟಿಯಿಂದ ಒಳ್ಳೆಯದು ಕೆಟ್ಟದ್ದು ಎರಡೂ ಆಗಬಹುದಲ್ಲವೇ? ತಿಳಿದೂ ತಿಳಿದೂ ಅದಕ್ಕೆ ಅವಕಾಶ ಕೊಡುವುದು ವಿವೇಕವಲ್ಲ. ನೀವು ಪ್ರಭುಗಳನ್ನು ಕಂಡು ಮಾತಾಡುವುದಕ್ಕೆ ಮೊದಲು ನಿಮ್ಮ ಸೊಸೆಯ ಮನೋಗತವನ್ನು ತಿಳಿದು ಬರುವುದು ಉತ್ತಮ. ಪ್ರಭುಗಳು ಹೇಗೂ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾರೆ. ಇನ್ನು 2-3 ಗಳಿಗೆಗಳ ಅವಕಾಶವಿದೆ. ಹಾಗಾದರೆ ನಾನು ಮನೆಗೆ ಹೋಗಿ ಬರಲೇ? ಶಿಂಗಿಮಯ್ಯನ ಜೊತೆಯಲ್ಲಿ ತಾನೂ ಏಕೆ ಹೋಗಿ ಬರಬಾರದೆಂದು ಬಪ್ಪರಸ ಯೋಚಿಸಿದ. ಅದರಿಂದ ಎರಡು ಕೆಲಸವಾಗುತ್ತದೆ. ಶಾಂತಲೆಯ ಉತ್ತರದ ಧಾಟಿಯನ್ನು ತಿಳಿಯುವುದರ ಜೊತೆಗೆ ಅವಳ ರೂಪವನ್ನೂ ವಾಕ್ಚಾತುರ್ಯವನ್ನೂ ಕಂಡ ಹಾಗಾಗುತ್ತದೆ. ನಿಮ್ಮ ಆಕ್ಷೇಪಣೆಯಿಲ್ಲದಿದ್ದರೆ ನಾನೂ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನೆಗೆ ಬರುತ್ತೇನೆ. ಬಹಳ ಸಂತೋಷ. ನನ್ನ ಮೇಲಿನ ಹೊರೆ ಬಹಳ ಕಡಿಮೆಯಾಗುತ್ತದೆ. ಶಾಂತಲೆಯ ಉತ್ತರವನ್ನು ನೀವೇ ನೇರವಾಗಿ ಕೇಳಬಹುದು.
ಬಿಡಾರದಿಂದ ಹೊರಟು ಇಬ್ಬರೂ ಶಿಂಗಿಮಯ್ಯನ ಮನೆಗೆ ಬಂದರು. ಬಿಟ್ಟಿದೇವನು ಶಿಂಗಿಮಯ್ಯನನ್ನು ಕರೆಯಕಳುಹಿಸಿದಾನೆಂದು ತಿಳಿದಾಗ ಅವನ ಮನೆಯವರಾರೂ ಅದನ್ನು ಕುರಿತು ಯೋಚಿಸಲೇ ಇಲ್ಲ. ಆಳರಸರು ಹೆಗ್ಗಡೆಯನ್ನು ಕೇಳಬಹುದಾದ ಎಷ್ಟೋ ವಿಷಯಗಳಿರುತ್ತವೆ. ಹೆಗ್ಗಡೆಯೇ ಪಟ್ಟಣದಲ್ಲಿ ಅರಸರ ಪ್ರತಿನಿಧಿ. ಆದ್ದರಿಂದ ಅವನನ್ನು ಅವರು ಕರೆಸುವುದು ಸ್ವಾಭಾವಿಕ. ಶಿಂಗಿಮಯ್ಯನು ಮನೆಗೆ ಹಿಂತಿರುಗಿ ನಡುಮನೆಯಲ್ಲಿನ ಒಂದು ಸುಖಾಸನದಲ್ಲಿ ಬಪ್ಪರಸನನ್ನು ಕುಳಿತುಕೊಳ್ಳಲು ಹೇಳಿ "ಸೋವಲೇ" ಎಂದು ಕೂಗಿದ. 20ರ ಪ್ರಾಯದ ಹೆಂಗಸೊಬ್ಬಳು ಒಳಗಿಂದ ಬಂದು "ಕರೆದಿರಾ ಒಡೆಯ" ಎಂದು ಕೇಳಿದಳು. "ಶಾಂತಲೆಯನ್ನೂ ಚಿಕ್ಕ ಅವ್ವೆಯವರನ್ನೂ ಕೊಂಚ ಬರಹೇಳು. " ಸೋವಲೆಯು ಒಳಕ್ಕೆ ಹೋದ ಸ್ವಲ್ಪ ಹೊತ್ತಿನಲ್ಲಿ ಮಾಚಿಕಬ್ಬೆಯೂ ಶಾಂತಲೆಯೂ ಉಪ್ಪರಿಗೆಯಿಂದ ಇಳಿದು ಬಂದವರು ಅಪರಿಚಿತನೊಬ್ಬನು ಕುಳಿತಿರುವುದನ್ನು ಕಂಡು ಎರಡು ಹೆಜ್ಜೆ ಹಿಂದಕ್ಕೆ ಸರಿದರು. "ಇವರು ಬಿಟ್ಟಿದೇವರ ಆಪ್ತ ಸ್ನೇಹಿತರಾದ ಬಪ್ಪರಸರು ತಂಗೀ" ಎಂದು ಶಿಂಗಿಮಯ್ಯನು ಅವನ ಪರಿಚಯ ಮಾಡಿಸಿದ. ಹೆಂಗಸಿಬ್ಬರೂ ಕೈಜೋಡಿಸಿ ನಮಸ್ಕರಿಸಿದರು. "ಬಡವರ ಮನೆಗೆ ಬಹುದೂರ ದಯಮಾಡೋಣಾಯಿತು" ಎಂದು ಮಾಚಿಕಬ್ಬೆಯು ಉಪಚಾರ ಹೇಳಿದಳು. "ನಮ್ಮ ಒಡೆಯರಾದ ಬಿಟ್ಟಿದೇವರ ಒಂದು ಅಪೇಕ್ಷೆಯನ್ನು ನೆರವೇರಿಸುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ತಾಯಿ. " "ನಿಮ್ಮ ಒಡೆಯರ ಅಪೇಕ್ಷೆಯೇನು? ಮಾಚಿಕಬ್ಬೆಯವರು ತಾವು ತಾನೆ? " "ಹೌದು. ತಮ್ಮ ಬಳಿ ನಿಂತಿರುವಾಕೆಯೇ ಶಾಂತಲಾದೇವಿಯೆಂದು ನಾನು ತಿಳಿಯಬಹುದೇ? " "ಹೌದು, ಇವಳೇ ನನ್ನ ಹಿರಿಯ ಮಗಳು ಶಾಂತಲೆ. ಈಕೆಯು ನೃತ್ಯಕಲಾ ಪ್ರವೀಣೆಯೆಂದು ಪ್ರಭುಗಳು ಕೇಳಿ ಈಕೆಯ ನೃತ್ಯವನ್ನು ಕಣ್ಣಾರೆ ಕಂಡು ಸಂತೋಷಪಡಲು ಅಪೇಕ್ಷಿಸುತ್ತಾರೆ. " ತನ್ನ ಮಾತಿನ ಪರಿಣಾಮ ಆ ಇಬ್ಬರು ಹೆಂಗಸರ ಮುಖಗಳ ಮೇಲೆ ಏನಾಗುವುದೋ ನೋಡುವ ಸಲುವಾಗಿ ಬಪ್ಪರಸನು ಅವರ ಕಡೆಯೇ ನೋಡುತ್ತಿದ್ದ. ಮಾಚಿಕಬ್ಬೆಗೆ ಆ ಮಾತಿನಿಂದ ಅಸಮಾಧಾನವಾದಂತೇನೂ ಕಾಣಲಿಲ್ಲ. ಆದರೆ ಸಂತೋಷದ ಕಿರುನಗೆಯೂ ಕಾಣಲಿಲ್ಲ. ಅವಳು ಶಾಂತಲೆಯ ಕಡೆಗೆ ಮಾತ್ರ ನೋಡಿದಳು. ಶಾಂತಲೆಯ ಮುಖ ಗಂಭೀರವಾಗಿತ್ತು. ಬಪ್ಪರಸನ ಮಾತಿಗೆ ಯುಕ್ತವಾದ ಉತ್ತರವೇನೆಂದು ಯೋಚಿಸುತ್ತಿರುವಂತಿತ್ತು. ತಾಯಿಯು ಉತ್ತರ ಕೊಡದೆ ತನ್ನ ಕಡೆಗೇ ನೋಡಿದುದರಿಂದ ಶಾಂತಲೆಯೇ ಮಾತಾಡಿದಳು. "ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನಂ ಎಂದು ಹಿರಿಯರು ಹೇಳಿದ್ದಾರೆ. ಇವರ ಪ್ರಭುಗಳು ಪ್ರಾಜ್ಞರಾಗಿದ್ದು ಕಲಾರಾಧನೆಯ ದೃಷ್ಟಿಯಿಂದ ನನ್ನ ನೃತ್ಯವನ್ನು ನೋಡಲು ಬಯಸಿದರೆ ನಮ್ಮ ಮನೆಯ ಬಾಗಿಲು ಅವರಿಗೆ ಸದಾ ತೆರೆದಿರುತ್ತದೆ. ಅವರ ಮನಸ್ಸನ್ನು ಸಂತೋಷಗೊಳಿಸುವುದು ದೇವರ ಸೇವೆಯೆಂದು ನಾನು ತಿಳಿಯುತ್ತೇನೆ, ಅಲ್ಲವೇ ಅವ್ವೇ? " ಶಾಂತಲೆಯ ಉತ್ತರವನ್ನು ಕೇಳಿದ ಬಪ್ಪರಸನು ಶಿಂಗಿಮಯ್ಯನ ಕಡೆ ನೋಡಿ. "ಎಂದರೆ ಈಕೆಯ ನೃತ್ಯವನ್ನು ನೋಡಬಯಸಿದರೆ ಪ್ರಭುಗಳ ಸವಾರಿ ಇಲ್ಲಿಗೇ ದಯಮಾಡಿಸಬೇಕೆಂದು ಅರ್ಥವಾಗುತ್ತದೆ" ಎಂದ. "ಪ್ರಭುಗಳು ಪ್ರಾಜ್ಞರಾಗಿದ್ದಲ್ಲಿ ಸನ್ನಿವೇಶವನ್ನು ಅರ್ಥಮಾಡಿಕೊಳ್ಳಬಲ್ಲರು" ಎಂದು ಶಾಂತಲೆಯೇ ಉತ್ತರ ಕೊಟ್ಟಳು.
ನಾನಿನ್ನು ಬರುತ್ತೇನೆ ತಾಯಿ. ಈ ಮಾತನ್ನು ಪ್ರಭುಗಳಿಗೆ ಅರಿಕೆ ಮಾಡಿ ಅವರ ಅಭಿಪ್ರಾಯವನ್ನು ತಿಳಿಸುತ್ತೇನೆ ಎಂದು ಹೇಳಿ ಬಪ್ಪರಸನು ಮೇಲಕ್ಕೆದ್ದು ಹೆಂಗಸರಿಬ್ಬರಿಗೂ ಕೈಜೋಡಿಸಿ ನಮಸ್ಕಾರ ಮಾಡಿದ. ಅವರೂ ಪ್ರತಿವಂದನೆ ಸಲ್ಲಿಸಿದರು. ಶಿಂಗಿಮಯ್ಯನೂ ಬಪ್ಪರಸನೊಡನೆ ಮನೆಯಿಂದ ಹೊರಹೊರಟ. ಶಾಂತಲೆಯ ಉತ್ತರ ಬಪ್ಪರಸನಿಗೆ ತಲೆನೋವು ತಂದಿತ್ತು. ತನ್ನ ನೃತ್ಯವನ್ನು ನೋಡಬೇಕಿದ್ದರೆ ಪ್ರಭುಗಳು ತಮ್ಮ ಮನೆಗೇ ಬರಬೇಕು. ಅವರು ಪ್ರಾಜ್ಞರೇ ಆಗಿದ್ದರೆ ಹಾಗೆ ಮಾಡುತ್ತಾರೆ ಎಂದು ಅವಳು ವಿನಯವಾಗಿ ಆದರೆ ಖಂಡತುಂಡಾಗಿ ಹೇಳಿದ್ದಳು. ಪ್ರಭುಗಳು ನಿಮ್ಮ ಸೊಸೆಯ ಮಾತನ್ನು ಕೇಳಿ ಎಲ್ಲಿ ಸಿಟ್ಟಾಗುವರೋ ಎಂದು ನನಗೆ ಹೆದರಿಕೆಯಾಗುತ್ತಿದೆ ಶಿಂಗಿಮಯ್ಯ ಎಂದು ಅವನು ಮಾರ್ಗದಲ್ಲಿ ಬರುತ್ತಾ ಹೇಳಿದ. ಅದಕ್ಕೇ ಅವಳು ಎರಡನೆಯ ಮಾತನ್ನು ಸೇರಿಸಿದುದು. ಅವರು ಪ್ರಾಜ್ಞರಾದರೆ ತನ್ನ ಮಾತನ್ನು ಅರ್ಥಮಾಡಿಕೊಳ್ಳುತ್ತಾರೆ ಎಂದೂ ಹೇಳಿದಳಲ್ಲ. ಆ ಮಾತು ಇನ್ನೂ ಕಠಿಣವಾಗುತ್ತದೆ. ನಿಮ್ಮ ಮನೆಗೆ ಬರಲು ಪ್ರಭುಗಳು ಒಪ್ಪದಿದ್ದರೆ ಅವರು ಪ್ರಾಜ್ಞರಲ್ಲವೆಂದು ಹೇಳಿದ ಹಾಗಾಗುತ್ತದೆ ಅಲ್ಲವೇ? ನಮ್ಮ ಮನೆಗೆ ಪ್ರಭುಗಳು ದಯಮಾಡಲು ಅಡ್ಡಿಯೇನು? ಅವರು ಆ ರೀತಿ ಯಾರ ಮನೆಗೂ ಹೋಗುವವರಲ್ಲ. ಅದೇ ಅಡ್ಡಿ. ಬಿಡಾರಕ್ಕೆ ಕರೆಸಿಕೊಂಡು ಆಕೆಯ ನರ್ತನವನ್ನು ನೋಡಬೇಕೆಂದು ಅಪೇಕ್ಷೆ ಅವರಿಗೆ ಇರುವಂತಿದೆ. ಬಿಡಾರಕ್ಕೆ ಬಂದು ಶಾಂತಲೆ ನರ್ತಿಸುವುದಿಲ್ಲ. ಇದು ಬಗೆಹರಿಯುವುದು ಹೇಗೆ ಶಿಂಗಿಮಯ್ಯ? ಆಕೆ ಬಿಡಾರಕ್ಕೆ ಬರುವ ಹಾಗಿಲ್ಲ. ಪ್ರಭುಗಳು ನಿಮ್ಮ ಮನೆಗೆ ಬರಲು ಒಪ್ಪುವುದಿಲ್ಲ. ಆದರೆ ಅವರು ಆಕೆಯ ನರ್ತನವನ್ನು ನೋಡಲೇಬೇಕು. ಈ ಸಮಸ್ಯೆಯ ಪರಿಹಾರ ಹೇಗೆ? ಬರುವ ಶುಕ್ರವಾರ ಹೊನ್ನಾದೇವಿಯ ಆಲಯದಲ್ಲಿ ಶಾಂತಲೆಯು ನೃತ್ಯ ಮಾಡಲು ಒಪ್ಪಿರುವ ಸಂಗತಿ ಶಿಂಗಿಮಯ್ಯನ ನೆನಪಿಗೆ ಬಂತು. ಅದಕ್ಕೆ ಒಂದು ದಾರಿ ನನಗೆ ತೋರುತ್ತದೆ ಬಪ್ಪರಸರೇ. ಏನು ಹೇಳಿ? ಹೇಗಾದರೂ ಪ್ರಭುಗಳು ಆಕೆಯ ನೃತ್ಯವನ್ನು ನೋಡಬೇಕು. ಬರುವ ಶುಕ್ರವಾರ ಸಂಜೆ ಹೊನ್ನಾದೇವಿಯ ಆಲಯದಲ್ಲಿ ನಮ್ಮ ಮನೆಯವರ ವಾರ್ಷಿಕ ಸೇವೆಯಿದೆ. ಆ ಸಮಯದಲ್ಲಿ ಶಾಂತಲೆಯು ನೃತ್ಯ ಮಾಡಲು ಒಪ್ಪಿದ್ದಾಳೆ. ಈ ಮಾತನ್ನು ಕೇಳಿದ ಕೂಡಲೇ ಮರಳುಗಾಡಿನಲ್ಲಿ ನಡೆಯುತ್ತಿದ್ದ ಮನುಷ್ಯನು ನೀರಿನ ಬುಗ್ಗೆಯೊಂದನ್ನು ಕಂಡಷ್ಟು ಸಂತೋಷ ಬಪ್ಪರಸನಿಗಾಯಿತು. ಒಪ್ಪಿದ್ದಾಳೆಯೇ? ಅಥವಾ ನೀವಿನ್ನೂ ಒಪ್ಪಿಸಬೇಕೆಂದಿದ್ದೀರೋ? ಇಲ್ಲ, ಈ ದಿನ ಬೆಳಿಗ್ಗೆ ದೇವಿಯ ಅರ್ಚಕರಿಗೆ ಮಾತು ಕೊಟ್ಟಿದ್ದಾಳೆ. ಹಾಗಿದ್ದರೆ ಒಳ್ಳೆಯದಾಯಿತು. ಪ್ರಭುಗಳನ್ನು ಅಲ್ಲಿಗೇ ಕರೆತರುತ್ತೇನೆ. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗುತ್ತದೆ. ಹೀಗೆ ಮಾತಾಡುತ್ತಾ ಇಬ್ಬರೂ ಬಿಡಾರವನ್ನು ಸೇರಿದರು. ಅವರು ದೂರದಲ್ಲಿರುವಾಗಲೇ ಒಬ್ಬ ಸೇವಕನು ಓಡಿ ಬಂದು, ಪ್ರಭುಗಳು ನಿಮ್ಮನ್ನು ಎರಡು ಬಾರಿ ಕೇಳಿದರು ಒಡೆಯ ಎಂದ. ಆಗಲೇ ಎದ್ದಿದ್ದಾರೆಯೇ? ಎದ್ದು ಸ್ವಲ್ಪ ಹೊತ್ತಾಯಿತು. ಏಳುತ್ತಲೇ ತಮ್ಮನ್ನು ಕೇಳಿದರು.
ತಾವೂ ಹೆಗ್ಗಡೆಯವರೂ ಜೊತೆಯಲ್ಲಿ ಹೋದಿರಿ ಎಂದು ನಾನು ಹೇಳಿದೆ. ಈಗ ಪುನಃ ಕೇಳಿದರು. ನೀವು ಸ್ವಲ್ಪ ಹೊತ್ತು ಹೊರಗೇ ಇರಿ ಶಿಂಗಿಮಯ್ಯನವರೇ. ನಾನು ಒಳಗೆ ಹೋಗಿ ವಿಷಯವೆಲ್ಲವನ್ನೂ ಅರಿಕೆ ಮಾಡುತ್ತೇನೆ. ಅವಶ್ಯಕವಾದರೆ ನಿಮ್ಮನ್ನು ಒಳಕ್ಕೆ ಕರೆಸುತ್ತೇನೆ. ಹೀಗೆಂದು ಹೇಳಿ ಬಪ್ಪರಸನು ಬಿಟ್ಟಿದೇವನ ಬಿಡಾರವನ್ನು ಪ್ರವೇಶಿಸಿದ. ಬಿಟ್ಟಿದೇವನ ಕುತೂಹಲ ಅವನ ಮೊದಲ ಮಾತಿನಲ್ಲೇ ವ್ಯಕ್ತವಾಯಿತು. ಶಿಂಗಿಮಯ್ಯನನ್ನು ಕಾಣಬೇಕೆಂದು ಹೇಳಿದವನು ನಾನೋ ನೀನೋ ಬಪ್ಪರಸ? ಅವನು ಇಲ್ಲಿಗೆ ಬಂದಾಗ ನನಗೆ ಕಾಣಿಸದೆ ಅವನೊಡನೆ ಲಲ್ಲೆ ಹೊಡೆಯುವುದಕ್ಕೆ ಹೋಗಿದ್ದೆಯಾ? ಅವನು ಬಂದಾಗ ಪ್ರಭುಗಳು ನಿದ್ರೆಯಲ್ಲಿದ್ದಿರಿ. ಅದರಿಂದ ನಿನ್ನ ಹರಟೆಗೆ ಅವಕಾಶ ಸಿಕ್ಕಿತು. ಹರಟೆ ಹೊಡೆಯುತ್ತಿರಲಿಲ್ಲ. ಪ್ರಭುಗಳ ಕೆಲಸಕ್ಕಾಗಿಯೇ ಶಿಂಗಿಮಯ್ಯನ ಮನೆಯವರೆಗೂ ಹೋಗಿ ಬರಬೇಕಾಯಿತು. ಮನೆಯವರೆಗೆ? ಏಕೆ? ಈ ಜನರ ಸಮಾಚಾರ ನಿಮಗಿನ್ನೂ ಗೊತ್ತಿಲ್ಲ ಪ್ರಭುಗಳೇ. ಶಿಂಗಿಮಯ್ಯನು ಏನು ಹೇಳಿಯಾನು? ಇವರಲ್ಲಿ ಹೆಂಗಸರ ಮಾತೇ ಪ್ರಧಾನ. ಎಂದರೆ ಹೆಂಗಸರನ್ನು ಕೇಳುವುದಕ್ಕೆ ಹೋಗಿದ್ದೆಯಾ? ಹೋಗದಿದ್ದರೆ ವಿಷಯ ಇತ್ಯರ್ಥವಾಗಬೇಕಲ್ಲ. ನಿಮ್ಮ ನಿದ್ರೆ ಹರಿಯುವವರೆಗೂ ಕಾದಿದ್ದು ಶಿಂಗಿಮಯ್ಯನನ್ನು ನೀವು ಕೇಳಿದ್ದರೂ ಅವನು ಅದೇ ತಾನೇ ಹೇಳುತ್ತಿದ್ದುದು. ಅಷ್ಟು ವಿಳಂಬವೇಕೆ ಎಂದು ನಾನೇ ಅವನ ಮುಂದೆ ನಿಮ್ಮ ಆಶಯವನ್ನು ಪ್ರಸ್ತಾಪ ಮಾಡಿ ಅದಕ್ಕೆ ಅವನು ಹೇಳುವ ಉತ್ತರವನ್ನು ತೆಗೆದುಕೊಂಡು ಅವನ ಮನೆಗೆ ಹೋಗಿ ಶಾಂತಲಾದೇವಿಯನ್ನು ಕಂಡು. ನೀನು ಆಕೆಯನ್ನು ನೋಡಿದೆಯಾ? ನೋಡಿದ್ದೂ ಆಯಿತು, ಮಾತಾಡಿದ್ದೂ ಆಯಿತು. ಅವಳು ಹೇಗಿದ್ದಾಳೆ? ನಾನು ಹೇಳುವುದಿಲ್ಲ. ಅವಳ ಕಲೆಯ ವಿಷಯವಾಗಿ ಪಟ್ಟಣದ ಜನರು ಹೇಳುತ್ತಿದ್ದ ಮಾತುಗಳನ್ನು ಹಾಗೇ ನಿಮ್ಮ ಮುಂದೆ ಹೇಳಿ ಕವಿ ಎಂದು ಬೈಸಿಕೊಂಡದ್ದಾಯಿತು. ಕವಿ ಎಂದರೆ ಬೈದ ಹಾಗಾಯಿತೇ? ಬೈದ ಹಾಗಲ್ಲವೇ? ಕವಿ ಎಂದರೆ ಭಾವನಾಲೋಕದಲ್ಲಿ ಸದಾ ವಿಹರಿಸುತ್ತಾ ಮನಸ್ಸಿನಲ್ಲಿ ಮಂಡಿಗೆಯನ್ನು ತಿನ್ನತಕ್ಕ ಮಡೆಯ ಎಂದು ತಾನೇ ಅರ್ಥ. ಈ ಬಾರಿ ನಿನ್ನನ್ನು ಕವಿ ಎಂದು ಕರೆಯುವುದಿಲ್ಲ. ಅವಳು ಹೇಗಿದ್ದಾಳೆ ಯಥಾವತ್ತಾಗಿ ತಿಳಿಸು. ನನ್ನ ಮಾತಿಗಿಂತ ಊರ ಜನರ ಮಾತಿನಲ್ಲೇ ಹೇಳಿಬಿಡುತ್ತೇನೆ. ನೀವು ಏನಾದರೂ ಎನ್ನಿ. ಏನೂ ಅನ್ನುವುದಿಲ್ಲ, ಹೇಳು. ಆಕೆ ಮನೋಜರಾಜ ವಿಜಯಪತಾಕೆ, ಲಾವಣ್ಯಸಿಂಧು, ವೇಲಾಲೀಲಾಯಮಾನ ಕೇಶರಾಶಿ ಬಂಧುರೆ, ಸಮಸ್ತ ಮಂಗಳಾಭ್ಯುದಯಕರ ಲಕ್ಷಣಾಭಿರಾಮೆ. ನೀನು ಎಂಥ ಸ್ವಾರ್ಥಿಯೋ ಬಪ್ಪರಸ! ನಾನು ಕರೆಸಿ ನೋಡುವ ಮುನ್ನವೇ ನೀನು ಹೋಗಿ ಅವಳನ್ನು ನೋಡಿ ಬಂದಿದ್ದೀಯೆ? ಸ್ವಲ್ಪ ಸಮಾಧಾನವಾಗಿ ಪ್ರಭುಗಳೇ. ಕರೆಸಿ ನೋಡುವಷ್ಟು ಸುಲಭಳಲ್ಲ ಆಕೆ. ಎಂದರೆ? ನಾನು ಹೋಗಿದ್ದ ವಿಷಯವೇನಾಯಿತೆಂದು ನೀವು ಕೇಳಿದ್ದರೆ ತಿಳಿಯುತ್ತಿತ್ತು. ನನ್ನ ಮುಂದೆ ನೃತ್ಯ ಮಾಡಲಿಕ್ಕೆ ಅವಳು ಒಪ್ಪಲಿಲ್ಲವೇ? ಅರಸರಿಗೆ ಆತುರ ಬಲು ಹೆಚ್ಚು ಎಂದು ಇದಕ್ಕೇ ಹೇಳುವುದು. ಒಪ್ಪಲಿಲ್ಲ ಎಂದು ನಾನು ಹೇಳಿದೆನೆ? ನೀನು ನನ್ನನ್ನು ಬಹಳ ಹಿಂಸಿಸುತ್ತಿದ್ದೀಯೆ ಬಪ್ಪರಸ. ರಾಜಧಾನಿಗೆ ಹೋದ ಮೇಲೆ ಅಣ್ಣನವರಿಗೆ ಹೇಳಿ ನಿನಗೆ ತಕ್ಕ ಶಿಕ್ಷೆ ಮಾಡಿಸಬೇಕು.
ಅವರ ತನಕ ಏಕೆ? ನೀವೇ ಶಿಕ್ಷಿಸಬಹುದಲ್ಲ? ಮೊದಲು ಶಾಂತಲಾದೇವಿಯು ಏನು ಹೇಳಿದಳೆಂಬುದನ್ನು ಕೇಳಿ. ಅನಂತರ ಬೇಕಿದ್ದರೆ ನನ್ನನ್ನು ಕಲ್ಲಿನ ಗಾಣಕ್ಕೆ ಹಾಕಿಸಿ. ಒಂದು ಕಡೆ ಕುತೂಹಲವನ್ನು ಕೆರಳಿಸುತ್ತೀಯೆ, ಹಿಂದೆಯೇ ಮುಖದ ಮೇಲೆ ತಣ್ಣೀರೆರಚುತ್ತೀಯೆ. ಇದೇನೋ ನಿನ್ನ ಆಟ? ಈ ಆಟವನ್ನು ಬಿಟ್ಟು ಅಲ್ಲಿ ನಡೆದುದೇನೆಂದು ವಿವರವಾಗಿ ಹೇಳು. ತಾವು ಸಮಾಧಾನದಿಂದ ಎರಡು ಕ್ಷಣ ಅಡ್ಡ ಪ್ರಶ್ನೆಗಳನ್ನು ಹಾಕದೆ ಕೇಳಿ, ಹೇಳುತ್ತೇನೆ. ಇನ್ನು ತುಟಿ ಎರಡು ಮಾಡಿದರೆ ನಿನ್ನಾಣೆ. ಅಲ್ಲಿ ಏನು ನಡೆಯಿತು ಹೇಳು. ಶಿಂಗಿಮಯ್ಯನೂ ನಾನೂ ಅವರ ಮನೆಗೆ ಹೋದೆವು. ನಡುಮನೆಯಲ್ಲಿ ಸುಖಾಸನವೊಂದರಲ್ಲಿ ನನ್ನನ್ನು ಕುಳ್ಳಿರಿಸಿ ಶಿಂಗಿಮಯ್ಯನು ಸೋವಲೇ ಎಂದು ಕೂಗಿದ. ಮನೆಯ ಒಳಭಾಗದಿಂದ ಒಬ್ಬ ಚೀಟಿಯು, ಅವಳು ಚೀಟಿಯೇ ಇರಬೇಕು, ಬಂದು ಕರೆದಿರಾ ಒಡೆಯ ಎಂದು ಕೇಳಿದಳು. ಬಿಟ್ಟಿದೇವನು ಅವನನ್ನೇ ನೋಡುತ್ತಾ ಸುಮ್ಮನೆ ಕುಳಿತಿದ್ದ. ಬಪ್ಪರಸನು ಹೇಳುತ್ತಿದ್ದ ವಿವರವನ್ನು ನಿಲ್ಲಿಸಿ, ನೀವು ಹೂಗುಟ್ಟದೆ ಹೋದರೆ ನನಗೆ ಮಾತು ಮರೆತು ಹೋಗುತ್ತದೆ ಪ್ರಭು. ಸುಮ್ಮನೆ ಜಡರಾಗಿ ಕುಳಿತೇ ಬಿಟ್ಟರೆ ನಾನು ಕತೆ ಹೇಳುವುದು ಹೇಗೆ ಎಂದ. ಹಾಗಾದರೆ ನೀನು ಹೇಳುತ್ತಿರುವುದು ಕತೆ ಅನ್ನು. ಕತೆ ಎಂದರೆ ನಡೆದ ಕತೆ. ಅದಕ್ಕೂ ಹೂಗುಟ್ಟಬೇಕು, ಇಲ್ಲದಿದ್ದರೆ ಮುಂದೆ ಸಾಗುವುದಿಲ್ಲ. ಆಗಲಿ, ಮುಂದುವರೆಸು, ಹೂಗುಟ್ಟುತ್ತೇನೆ. ಆಗ ಶಿಂಗಿಮಯ್ಯನು ಶಾಂತಲೆಯನ್ನೂ ತನ್ನ ತಂಗಿಯನ್ನೂ ಕೊಂಚ ಬರಹೇಳು ಎಂದ. ಹೂಂ. ಸೋವಲೆಯು ಒಳಕ್ಕೆ ಹೋದ ಸ್ವಲ್ಪ ಹೊತ್ತಿನಲ್ಲೇ ಶಾಂತಲೆಯೂ ಆಕೆಯ ತಾಯಿ ಮಾಚಿಕಬ್ಬೆಯೂ ಉಪ್ಪರಿಗೆಯಿಂದ ಇಳಿದು ಬಂದರು. ಶಾಂತಲಾದೇವಿಯ ಮುಖವನ್ನು ನೋಡಿದೆ ಪ್ರಭು. ಚಂದ್ರದೇವನು ನಭೋಮಂಡಲದಿಂದ ಇಳಿದು ಬರುತ್ತಿದ್ದಾನೇನೋ, ಚಂದ್ರನ ಅಮರಾವತಿಯಲ್ಲಿರಲು ಬೇಸರಗೊಂಡು ಊರ್ವಶಿಯು ಭೂಲೋಕಕ್ಕೆ ಬರುತ್ತಿರುವಳೋ, ಕಾಮದೇವನನ್ನು ಹುಡುಕುತ್ತಾ ರತೀದೇವಿ ಏನಾದರೂ ಶಿವನ ಕ್ಷೇತ್ರವಾದ ಈ ಶಿವಗಂಗೆಗೆ ಬಂದು ಬಿಟ್ಟಿರುವಳೋ ಎಂಬ ಭ್ರಮೆ ನನಗೆ ಆಗತೊಡಗಿತು. ವರ್ಣನೆ ಸಾಕು, ನಡೆದ ವಿಷಯವನ್ನು ಹೇಳು. ಶಿಂಗಿಮಯ್ಯನು ಇವರಿಬ್ಬರಿಗೂ ನನ್ನ ಪರಿಚಯ ಹೇಳಿದ. ಒಡನೆಯೇ ಕಮಲದಳಗಳಂತೆ ಕೋಮಲವಾಗಿದ್ದ ಕೈಗಳೆರಡನ್ನೂ ಜೋಡಿಸಿ ಶಾಂತಲಾದೇವಿ ನನಗೆ ನಮಸ್ಕಾರ ಹೇಳಿದಳು. ಮುಂದೆ? ಶಾಂತಲಾದೇವಿಯ ನೃತ್ಯಕಲಾ ಪ್ರಾವೀಣ್ಯತೆಯನ್ನು ನನ್ನ ಪ್ರಭುಗಳು ಕಣ್ಣಾರೆ ಕಂಡು ಸಂತೋಷಪಡಲು ಅಪೇಕ್ಷಿಸುತ್ತಾರೆ ಎಂದು ನಾನು ಹೇಳಿದೆ. ಹೀಗೇ ಹೇಳಿದೆಯಾ? ಹೌದು. ಸದ್ಯಕ್ಕೆ ಒರಟಾಗಿ ಮಾತಾಡಲಿಲ್ಲವಲ್ಲ. ಅದಕ್ಕೆ ಅವಳು ಏನು ಹೇಳಿದಳು? ಅಥವಾ ಅವಳು ಮೌನವಾಗಿದ್ದು ಅವಳ ತಾಯಿ ಉತ್ತರ ಕೊಟ್ಟಳೋ? ತಾಯಿಯು ಮಗಳ ಕಡೆ ನೋಡಿದಳು. ಉತ್ತರ ಕೊಟ್ಟುದು ಮಗಳೇ. ಏನೆಂದು? ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವೇಶ್ವರ ಪೂಜನಂ ಎಂದು ಆಕೆ ಹೇಳಿದಳು. ಭಲಾ, ಆಕೆಯ ವಿದ್ವತ್ತಿಗೆ ಸರಿಯಾದ ಉತ್ತರ. ಮುಂದಿನ ಮಾತನ್ನು ಕೇಳಿ ಪ್ರಭು. ಮುಂದಿನ್ನೇನು? ನನಗೆ ಸಂತೋಷವುಂಟು ಮಾಡುವುದೇ ಈಶ್ವರನ ಪೂಜೆಯಂತೆ ಎಂಬ ಮಾತಿನಲ್ಲಿ ತನ್ನ ನೃತ್ಯವನ್ನು ನನಗೆ ತೋರಿಸುತ್ತೇನೆ ಎಂದು ತಾನೆ? ಅವಳು ಒಪ್ಪಿದ ಹಾಗೆ ಆಯಿತಲ್ಲ.
ಪ್ರಭುಗಳು ಪ್ರಾಜ್ಞರಾಗಿದ್ದು ಕಲಾರಾಧನೆಯ ದೃಷ್ಟಿಯಿಂದ ನನ್ನ ನೃತ್ಯವನ್ನು ನೋಡಲು ಬಯಸಿದರೆ ನಮ್ಮ ಮನೆಯ ಬಾಗಿಲು ಅವರಿಗೆ ಸದಾ ತೆರೆದಿರುತ್ತದೆ ಎಂದು ಆಕೆ ಮುಂದೆ ಹೇಳಿದಳು. ನಮ್ಮ ಮನೆಯ ಬಾಗಿಲು ಅವರಿಗೆ ಸದಾ ತೆರೆದಿರುತ್ತದೆ ಎಂದು ಬಿಟ್ಟಿದೇವನು ಅಷ್ಟೂ ಪದಗಳನ್ನು ತನ್ನಲ್ಲಿಯೇ ಹೇಳಿಕೊಂಡ. ಹೌದು ಪ್ರಭೂ, ಇರುವ ತೊಡಕೆಲ್ಲ ಅಲ್ಲೇ. ಅದು ಹೇಗೆ ಸಾಧ್ಯ ಬಪ್ಪರಸ? ರಾಜ್ಯವಾಳುವ ದೊರೆಯ ತಮ್ಮನು ಶಿವಗಂಗೆಯಲ್ಲಿ ನರ್ತಕಿಯೊಬ್ಬಳ ಮನೆಗೆ ಹೋಗಿ ಅವಳ ನೃತ್ಯವನ್ನು ನೋಡಿದನೆಂಬ ಮಾತು ರಾಜಧಾನಿಯಲ್ಲಿ ಹಿತವಾಗಿ ಕೇಳಿಸಬಲ್ಲದೇ? ಆ ಸಂದೇಹವನ್ನು ನಾನು ಅಲ್ಲೇ ಸೂಚಿಸಿದೆ ಪ್ರಭೂ. ಶಾಂತಲಾದೇವಿಯ ನೃತ್ಯವನ್ನು ನೋಡಬೇಕಾದರೆ ಪ್ರಭುಗಳು ಇಲ್ಲಿಗೇ ಸವಾರಿ ಬೆಳೆಸಬೇಕೆಂದು ಈ ಮಾತಿನಿಂದ ಅರ್ಥವಾಗುತ್ತದೆ ಎಂದು ನಾನು ಟೀಕೆ ಮಾಡಿದೆ. ಅದನ್ನು ಆಕೆ ಗ್ರಹಿಸಲಿಲ್ಲವೇ? ಗ್ರಹಿಸದೆ ಏನು? ಅಷ್ಟಲ್ಲದೆ ಊರಿನ ಜನರು ಆಕೆಯನ್ನು ಪ್ರತ್ಯುತ್ಪನ್ನ ವಾಚಸ್ಪತಿಯೆಂದು ಕರೆಯುತ್ತಾರೆಯೇ? ಪ್ರಭುಗಳು ಪ್ರಾಜ್ಞರಾಗಿದ್ದಲ್ಲಿ ಸನ್ನಿವೇಶವನ್ನು ಅರ್ಥಮಾಡಿಕೊಳ್ಳಬಲ್ಲರು ಎಂದು ಆಕೆ ಹೇಳಿದಳು. ಅವಳು ಸಮಯಚತುರೆಯೆಂದು ಈ ಒಂದು ಮಾತಿನಿಂದಲೇ ತಿಳಿಯುತ್ತದೆ. ಸನ್ನಿವೇಶವನ್ನು ಅರ್ಥಮಾಡಿಕೊಳ್ಳುವ ಹೊಣೆ ನನ್ನದಾಯಿತು. ರಾಜನಾಗಿ ನಾನು ಅವಳ ಮನೆಗೆ ಹೋಗುವಂತಿಲ್ಲ. ಕಲಾವಿದೆಯಾಗಿ ಕಲೆಯ ಮಹತ್ವವನ್ನೂ ಮರ್ಯಾದೆಯನ್ನೂ ಕಾಪಾಡುವ ಕಾರಣವಾಗಿ ಅವಳು ಹೆರುವರು ಕರೆದ ಕಡೆಗೆ ಹೋಗುವ ಹಾಗಿಲ್ಲ. ಇದು ತಾನೇ ಸನ್ನಿವೇಶ ಬಪ್ಪರಸ? ಅನ್ಯರ ಮನಸ್ಸಿನಲ್ಲಿ ಏನು ವಾದ ನಡೆಯುತ್ತಿದೆಯೆನ್ನುವುದನ್ನು ಗ್ರಹಿಸುವುದೇ ಪ್ರಾಜ್ಞತೆಯ ಲಕ್ಷಣವಾದರೆ ನನ್ನ ಪ್ರಭುವಿನಲ್ಲಿ ಆ ಗುಣ ಸಂಪೂರ್ಣವಾಗಿದೆ. ಅವಳು ಹೇಳಿದ ಮಾತಾದರೂ ಅದೇ ತಾನೇ? ನಾನು ಪ್ರಾಜ್ಞನಾಗಿದ್ದರೆ ಸನ್ನಿವೇಶವನ್ನು ಅರ್ಥಮಾಡಿಕೊಳ್ಳಬಲ್ಲೆ ಎಂದಲ್ಲವೇ ಅವಳು ಹೇಳಿದುದು? ನನಗೆ ಅರ್ಥವಾಗಿದೆ. ಆದರೆ ಅದರಿಂದ ಅವಳ ನೃತ್ಯವನ್ನು ನೋಡುವ ದಾರಿ? ಅವಳ ಮಾತನ್ನು ಕೇಳಿ ನಿಮಗೆ ಕೋಪ ಬರಲಿಲ್ಲವೇ ಪ್ರಭೂ? ಸಾಮಾನ್ಯ ನರ್ತಕಿಯೊಬ್ಬಳು ಹೊಯ್ಸಳ ರಾಜಕುಮಾರ ಬಿಟ್ಟಿದೇವರಿಗೆ ಹೇಳಿ ಕಳಿಸುವ ಉತ್ತರವೇ ಇದು? ಅವಳು ಸಾಮಾನ್ಯ ನರ್ತಕಿಯಾಗಿದ್ದರೆ ನನ್ನ ಅಪೇಕ್ಷೆಯನ್ನು ತಿಳಿದ ಒಡನೆಯೇ ಇಲ್ಲಿಗೆ ಹಾರಿ ಬರುತ್ತಿದ್ದಳು ಬಪ್ಪರಸ. ತಾವು ಇಷ್ಟು ಹೆಗ್ಗರುಳಿನವರಾಗಿರಬಾರದು. ತಮ್ಮ ಅಪ್ಪಣೆಯಾದರೆ ಸೈನಿಕರನ್ನೂ ಮೇನೆಯನ್ನೂ ಕೊಂಡೊಯ್ದು ಇನ್ನೊಂದು ಘಳಿಗೆಯಲ್ಲಿ ಆಕೆಯನ್ನು ತಮ್ಮ ಮುಂದೆ ನಿಲ್ಲಿಸುತ್ತೇನೆ. ಆಗ ನಾನು ಪ್ರಾಜ್ಞನೂ ಆಗುವುದಿಲ್ಲ, ಅವಳು ನನ್ನನ್ನು ಸಂತೋಷಪಡಿಸುವುದೂ ಇಲ್ಲ. ಬೆದರಿಕೆಯಿಂದ, ಬಲಪ್ರದರ್ಶನದಿಂದ ಕಲೆಯ ರುಚಿಯನ್ನು ಸವಿಯಲು ಸಾಧ್ಯವೇ ಹುಚ್ಚ? ಬಳ್ಳಿಯಲ್ಲಿನ ಮುಗುಳು ತಾನಾಗಿ ಬಿರಿದು ಅದರಲ್ಲಿ ಹುದುಗಿರುವ ಸೌಗಂಧವನ್ನು ಹೊರಸೂಸಬೇಕೇ ಹೊರತು ಬಲವಂತದಿಂದ ಅರಳಿಸಿದರೆ ಅದರ ಸುವಾಸನೆ ಬಂದೀತೆ? ಹಾಗಿದ್ದರೆ ಶಾಂತಲಾದೇವಿಯನ್ನು ನೋಡುವ ಚಪಲ ಬಿಟ್ಟೀತು ಎನ್ನಿ. ಆ ಚಪಲ ಮೊದಲಿಗಿಂತಲೂ ಇಮ್ಮಡಿಯಾಯಿತು. ಸಾವಿರ ಕಲಾವಿದೆಯರಲ್ಲಿ ಇಂಥವಳು ಒಬ್ಬಳು ದೊರಕುವುದು ದುರ್ಲಭ.
ಅವಳ ನೃತ್ಯವನ್ನು ನಾನು ನೋಡಲೇಬೇಕು. ಆಕೆಯ ಮನೆಗೆ ದಯಮಾಡಿಸುತ್ತೀರಾ? ಏಕಾಗಬಾರದು ಎಂದು ನನ್ನ ಮನಸ್ಸು ಪ್ರಶ್ನೆ ಮಾಡುತ್ತಿದೆ ಬಪ್ಪರಸ. ಅರ್ಥವಿಲ್ಲದ ಅನೇಕ ಕಟ್ಟುಪಾಡುಗಳಿಗೆ ನಾವು ಬದ್ಧರಾಗಿ ತೊಳಲುತ್ತಿದ್ದೇವೆ. ಒಂದೊಂದು ಶಾಸ್ತ್ರ ಸಂಪ್ರದಾಯವೂ ನಮ್ಮ ಬುದ್ಧಿ ಸ್ವಾತಂತ್ರ್ಯವನ್ನು ಕಸಿದುಕೊಂಡು ದಾಸರನ್ನಾಗಿ ಮಾಡುತ್ತಿರುವಂತೆ ನನಗೆ ತೋರುತ್ತದೆ. ಮನುಷ್ಯನಿಗಿಂತಲೂ ಪಶುಪಕ್ಷಿಗಳು ಎಷ್ಟೋ ಹೆಚ್ಚು ಸುಖವಾಗಿವೆ. ಅವು ಸ್ವೇಚ್ಛೆಯಾಗಿ ಸಂಚರಿಸಬಲ್ಲವು. ತಮಗೆ ಇಷ್ಟ ಬಂದ ಕಡೆ ತಿರುಗಬಲ್ಲವು. ಮನಸ್ಸಿಗೆ ತೋರಿದ ಕೆಲಸವನ್ನು ಯಾರೊಬ್ಬರ ಹಂಗೂ ಇಲ್ಲದೆ ಮಾಡಬಲ್ಲವು. ಮನುಷ್ಯನಿಗೆ ಆ ಸ್ವಾತಂತ್ರ್ಯವೂ ಇಲ್ಲ. ದೊರೆತನ ಮಾಡುವವನಿಗಂತೂ ಸಾಮಾನ್ಯ ಮನುಷ್ಯನಿಗೆ ಇರುವಷ್ಟು ಸ್ವಾತಂತ್ರ್ಯವೂ ಇಲ್ಲ. ರಾಜವಂಶದಲ್ಲಿ ಹುಟ್ಟಿರುವ ಮಾತ್ರಕ್ಕೆ ನಾನೂ ಒಬ್ಬ ಮನುಷ್ಯನಲ್ಲವೇ? ನನ್ನ ಮನಸ್ಸಿಗೆ ಬೇಕಾದುದನ್ನು ತಿಂದು ಉಣ್ಣುವುದಕ್ಕಾಗಲಿ, ನೋಡುವುದಕ್ಕೂ ಕೇಳುವುದಕ್ಕಾಗಲಿ ನನಗೆ ಸ್ವಾತಂತ್ರ್ಯವೇಕೆ ಇರಕೂಡದು? ದೇವರು ಗುಡಿಯಲ್ಲಿದ್ದರೆ ಎಲ್ಲರೂ ಹೋಗಿ ಪೂಜೆ ಮಾಡುತ್ತಾರೆ. ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳುವ ಹಾಗಿದ್ದರೆ ಅದಕ್ಕೆ ಪೂಜ್ಯತೆ ಎಲ್ಲಿರುತ್ತದೆ ಪ್ರಭೂ? ಸರ್ವಾಂತರ್ಯಾಮಿಯೆಂದು ಕರೆಯುವ ದೇವರನ್ನು ಎಲ್ಲ ಕಡೆಗಳಲ್ಲೂ ನೋಡಲು ಶಕ್ತರಲ್ಲದ ಜನರು ಅವನ ಮೂರ್ತಿಯನ್ನು ಕಲ್ಲು ಗೋಡೆಗಳ ನಡುವೆ ಸೇರಿಸಿ ಅದನ್ನು ಅಲಂಕರಿಸಿ ಆಕರ್ಷಕವನ್ನಾಗಿ ಮಾಡಿದರು. ಆದರೆ ಅದರಿಂದ ಅವನ ದೇವತ್ವಕ್ಕೇನೂ ಭಂಗ ಬರಲಿಲ್ಲವಲ್ಲ? ಅದು ಸಾಮಾನ್ಯರಿಗಾಗಿ ಮಾಡಿದ ಸೌಲಭ್ಯ. ನಿನ್ನ ಬಿಟ್ಟಿದೇವನೂ ಹಾಗೆ ಕಲ್ಲು ಅರಮನೆಯಲ್ಲೇ ಕುಳಿತು ಪೂಜಿಸಿಕೊಳ್ಳಬೇಕೆನ್ನುವಿಯಾ? ವಿಷಯ ನನ್ನ ಅಲ್ಪಬುದ್ಧಿಗೆ ಮೀರಿತು ಪ್ರಭೂ. ಸಂಪ್ರದಾಯಕ್ಕೂ ಲೋಪ ಬರದ ಹಾಗೆ, ಕಲಾಮರ್ಯಾದೆಯೂ ಭಂಗವಾಗದೆ ಹಾಗೆ ತಾವು ಶಾಂತಲಾದೇವಿಯ ನೃತ್ಯವನ್ನು ನೋಡಬಹುದಾದರೆ ಇಷ್ಟೆಲ್ಲ ದ್ರಾವಿಡ ಪ್ರಾಣಾಯಾಮವೇಕೆ? ಹೇಗೆ ನೋಡುವುದು? ಎಲ್ಲಿ ನೋಡುವುದು? ಬರುವ ಶುಕ್ರವಾರ ಹೊನ್ನಾದೇವಿಯ ಆಲಯದಲ್ಲಿ ಶಾಂತಲಾದೇವಿ ನೃತ್ಯ ಸೇವೆಯನ್ನು ದೇವಿಗೆ ಅರ್ಪಿಸುತ್ತಾಳೆ. ಪ್ರಭುಗಳಿಗೆ ದೇವಾಲಯದಿಂದ ಆಹ್ವಾನವಂತೂ ಬಂದೇ ಬರುತ್ತದೆ. ದೇವರ ಸೇವೆಯೂ ಆಯಿತು, ಮನೋಭೀಷ್ಟವೂ ನೆರವೇರಿತು. ಇಷ್ಟು ಹೊತ್ತು ಇದನ್ನೇಕೆ ಹೇಳಲಿಲ್ಲ? ಶಾಂತಲಾದೇವಿಯ ಮನೆಗೇ ಸವಾರಿ ಬೆಳೆಸಬೇಕೆಂದು ಪ್ರಭುಗಳ ಮನಸ್ಸಿನಲ್ಲಿದ್ದರೆ ನನ್ನ ಈ ಏರ್ಪಾಡು ಅಧಿಕಪ್ರಸಂಗಿತನವಾಗುತ್ತಿರಲಿಲ್ಲವೇ? ಈ ಏರ್ಪಾಡು ತಿಳಿದೂ ನನ್ನನ್ನು ಇಷ್ಟು ಹೊತ್ತು ಕೆಣಕಿದೆಯಾ ತುಂಟ? ಮಹಾಪ್ರಸಾದ. ರಾಜಧಾನಿಗೆ ಬಾ, ಅಲ್ಲಿ ನಿನಗೆ ಪ್ರಸಾದ ಸಿಗುತ್ತದೆ. ಶುಕ್ರವಾರ ಎಷ್ಟು ಹೊತ್ತಿಗೆ? ಏನು? ಪ್ರಸಾದವೇ? ಅಲ್ಲ, ನಿನ್ನ ಸ್ವರ್ಗಾರೋಹಣ. ಸಾಯಂಕಾಲ ಪ್ರಭೂ. ಸಮಾಧಾನದ ನಗುವೊಂದು ಬಿಟ್ಟಿದೇವನ ಮುಖದಲ್ಲಿ ಕಾಣಿಸಿತು.
ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.